ಬಟ್ ನನಗೆ ಈ ಸಮೀಕ್ಷೆ ಬಗ್ಗೆ ಭಾಳ ಒಳ್ಳೇದು ಅನ್ನಿಸ್ತಾ ಇದೆ ಯಾಕಂದರೆ ಈ ಸಮೀಕ್ಷೆ ಆಲ್ ಓವರ್ ಇಂಡಿಯಾ ಎಲ್ಲಿ ಆಗಿಲ್ಲ ಈ ಥರದ ಕ್ವಶನಿಂಗು ಈ ಥರ ಹೋಗಿ ಮನೆ ಮನೆಗೆ ಹೋಗಿ ಸೈಂಟಿಫಿಕ್ ಆಗಿ ಆಗ್ತಕ್ಕಂಥದ್ದಿಲ್ಲ ಆಮೇಲೆ ಇದು ಆಗ್ತಕ್ಕಂಥದ್ದು ಒಂದು ಸಮಾಜಕ್ಕಲ್ಲ ಎಲ್ಲ ಸಮಾಜದಲ್ಲಿ ಎಲ್ಲ ಸಮಾಜದ ಎಲ್ಲ ಜಾತಿಯಲ್ಲಿ ಬಡವರು ಯಾರಿದ್ದಾರೆ ಬಡವ್ರು ಯಾರಿದ್ದಾರೆ ಅದನ್ನು ಕಂಡಿಡಿತಕ್ಕಂಥ ಸಮಾಜ ಇದು ಯಾವುದು ಜಾತಿ ಗಣಿತ ಅಲ್ಲ ಇದು ಜಾತಿ ಇಸ್ ಒನ್ ಆಫ್ ಇಟ್ ಬಟ್ ಇನ್ನು ಉಳ್ಕಿದ್ದೆಲ್ಲ ಶೈಕ್ಷಣಿಕವಾಗಿ ನಿಮ್ಮ ಮಕ್ಕಳು ಶಾಲೆಗೆ ಹೋಗ್ತಾ ಇರಲ್ಲ ಶಾಲೆಗೆ ಹೋಗ್ತಾ ಇದ್ದಾರೆ ಗೌರ್ಮೆಂಟ್ ಶಾಲಿನ ಇಂಗ್ಲೀಷ್ ಮೀಡಿಯಮ್ಮ ಅದ್ರ ಜೊತೆಗೆ ನಿಮ್ಮ ಮನೇಲಿ ಯಾರನ್ನ ಮೊದಲು ರಾಜಕೀಯದಲ್ಲಿ ಇದ್ರ ಅಥವಾ ನೀವೇನು ಸೆಂಟ್ರಲ್ ಗೋರ್ಮೆಂಟ್ನಲ್ಲಿ ಕೆಲಸ ಮಾಡ್ತೀರಾ ಸ್ಟೇಟ್ ಗೋರ್ಮೆಂಟ್ನಲ್ಲಿ ಕೆಲಸ ಮಾಡ್ತೀರಾ ನಿಮ್ಮ ಮನೇಲಿ ಟಾಯ್ಲೆಟ್ ಇದೆಯಲ್ಲೋ ಒಲ ಇದೆಯಲ್ಲೋ ಹೊಲ ಇದ್ದ ನೀರಾವರಿ ಇದೆಯಲ್ಲೋ ಆ ಥರದ್ದೆಲ್ಲ ಒಂದು ಸುಮಾರು ಅರವತ್ತು ಕ್ವಶನರಿಗೆ ಆನ್ಸರ್ ಸಿಗೋದ್ರಿಂದ ಇಡೀ ಕರ್ನಾಟಕದ ಜನತೆಗೆ ಒಂದು ಮಿರರ್ ಆದಂಗೆ ಆಗುತ್ತೆ ಎಲ್ಲ ಸಮಾಜದ ಮುಖಂಡರುಗಳಿಗೆ ಅವ್ರ ಸಮಾಜದಲ್ಲಿ ಎಷ್ಟು ಬಿಡೋದಂತೇಳಿ ಒಂದು ಸಂಪೂರ್ಣವಾದ ಮಾಹಿತಿ ಸಿಗ್ತಕ್ಕಂಥದ್ದೆ ಅದಕ್ಕಾಗಿ ಆಲ್ರೆಡಿ ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಆಲ್ರೆಡಿ ಆಗಿಬಿಟ್ಟಿದ್ದೀನ ಟ್ವೆಂಟಿ ತರ್ಟಿ ಪರ್ಸೆಂಟ್ ಬಾಕಿ ಇದೆ ಸೊ ನಾನು ಸರ್ಕಾರಕ್ಕೆ ಆಮೇಲೆ ಇಂಥ ಒಂದು ಏನು ಸಮೀಕ್ಷೆ ಮಾಡ್ತಕ್ಕಂಥ ನಮ್ಮೆಲ್ಲ ಅಧಿಕಾರಿಗಳು ಏನಿದ್ದಾರೆ ಸುಮಾರು ಲಕ್ಷಾಂತರ ಕಾರ್ಯಕರ್ತರು ವಿಶೇಷವಾಗಿ ಅಂಗನವಾಡಿಯವರು ಆಮೇಲೆ ಆಶಾ ಕಾರ್ಯಕರ್ತರು ಟೀಚರ್ಗಳು ಏನು ಕೆಲಸ ಮಾಡ್ತಿದ್ದಾರೆ ಅವ್ರಿಗೆ ನಾನು ಅಭಿನಂದಿಸಲಿಕ್ಕೆ ಇಚ್ಛೆ ಬಯಸ್ತೇನೆ ಈಗಾಗಲೇ ಕೇಂದ್ರ ಸರ್ಕಾರ ಜನತೆ ಮಾಡಲಿಕ್ಕೆ ಕ್ರಮ ಕೈಗೊಂಡಿದೆ ಆದರೂ ರಾಜ್ಯ ಸರ್ಕಾರ ಧರ್ಮವನ್ನು ಹೊಡೆಯಲಿಕ್ಕೆ ಯಾರು ರೀ ಜೋಶಿ ಸಾಹೇಬ್ರಿಗೆ ಅವರಿಗೆ ಸರಿ ಇದಿಲ್ಲ ಕೇಳ್ಕೊಳ್ಳಿ ಧರ್ಮ ಯಾರು ಹೊಡಿತಿದ್ದಾರೆ ಈಗ ಮತ್ತೆ ಅವ್ರು ಮಾಡ್ತಕ್ಕಂಥದ್ದು ಓ ಬಿ ಸಿ ಏನು ಮಾಡ್ತಿದ್ದಾರೆ ಆಮೇಲೆ ಎಕನಾಮಿಕಲ್ ವೀಕರ್ ಸೆಕ್ಷನಿಗೆ ಕೊಡೋದಲ್ಲ ಹತ್ತು ಪರ್ಸೆಂಟು ಅದು ಯಾರಿಗೆ ಕೊಟ್ರಂತೆ ಜೋಶಿ ಸಾಹೇಬ್ರಿಗೆ ಕೇಳಿ ಹತ್ತು ಪರ್ಸೆಂಟ್ ಎಕನಾಮಿಕಲ್ ವೀಕರ್ ಸೆಕ್ಷನ್ಗೆ ಕೊಟ್ಟರು ರಿಸರ್ವೇಷನ್ ಯಾರು ಯಾರು ಯಾವ ಜಾತಿಗಳು ಜಾತಿಗಳಿದಾರೆ ಅಂತಂದ್ರೆ ಧರ್ಮ ಹೊಡಿತಕ್ಕಂಥದ್ದು ಇವರೇ ಇವ್ರ ಕಾಲದಿಂದ ಎಲ್ಲ ಹಿಂದೂಗಳಲ್ಲಿ ಒಳ ಪಂಗಡದ ಹಿಂದೂಗಳಿಗೆ ಇವರೇ ಇವರು ಹಿಂದೂಗಳಿಗೆ ಮೋಸ ಮಾಡಿದ್ರು ಇವರೇ ಬಿ ಜೆ ಪಿಯವರು ಹಿಂದೂ ಹೆಸರುಗಳು ಹೇಳಿ ಓಟ್ ತೊಗೊಂಡು ಇವ್ರ ಮಕ್ಳುಗಳು ಯಾರು ಇವ್ರ ಮಕ್ಕಳು ಏನು ಇವ್ರ ಮಕ್ಕಳೆಲ್ಲ ಇದ್ದಾರೆ ಬಡವ ಇರ್ತಕ್ಕಂಥ ಹಿಂದೂ ಮಕ್ಕಳಿಗೆ ರೋಡ್ನಲ್ಲಿ ಹಿಂದೂ ಮುಸ್ಲಿಮ್ ಜಗಳ ಮಾಡಿಸಿ ಇವ್ರು ಲಾಭ ಪಡಿತಕ್ಕಂಥ ಬಿಟ್ಟ್ರಿ ಇನ್ನೇನು ಇವರು ಇವ್ರು ಇವ್ರು ಹತ್ತು ವರ್ಷದಲ್ಲಿ ಯಾವ ಹಿಂದೂಗಳಿಗೆ ಲಾಭ ಆಗಿದೆ ಹೇಳ್ಬಿಡಿ ನೋಡೋಣ ಈ ಹಿಂದೂಗಳು ಅಗ್ಲಾಗ್ಲಾ ಪರ ಮಾತನಾಡ್ತಾರಲ್ಲ ಅವರು ಯಾವ ಹಿಂದೂಗಳಿಗೆ ಲಾಭ ಆಗಿದೆ ಅದ್ರ ಬಗ್ಗೆ ಚರ್ಚೆ ಮಾಡ್ಬೇಕು ಬೇಡ ಚರ್ಚೆ ಮಾಡ್ಬೇಕು ಬೇಡ್ರಿ ಮತ್ತೆ ಹೇಳ್ರಿ ಒಂದು ಸಲ ಕರ್ಕೊಂಬಂದು ಚರ್ಚೆ ಮಾಡ್ಸಿರಿ ಯಾವ ಹಿಂದೂಗಳಿಗೆ ಈ ಹತ್ತು ವರ್ಷದಲ್ಲಿ ಇಡೀ ಭಾರತ ದೇಶದಲ್ಲಿ ಎಷ್ಟು ಹಿಂದೂಗಳಿಗೆ ಅನುಕೂಲ ಆಗೈತೆ ಕೇಳೋಣ ಮಾತ್ರ ಚರ್ಚೆ ಮಾಡಿರಿ ಇವ್ರ ಮಕ್ಕಳುಗಳಿಗೆ ಬಿ ಜೆ ಪಿಯ ಮುಖಂಡರು ಮುಖಂಡರುಗಳಿಗೆ ಇವ್ರ ಮಕ್ಕಳುಗಳಿಗೆ ಅಬ್ರಾಡ್ನಾಗ ಓದಿಸ್ತಾರೆ ಸ್ಟಾನ್ಫೋರ್ಡ್ ಯೂನಿವರ್ಸಿಟಿಗೆ ಓದ್ತಾರೆ ಕೇಂಬ್ರಿಜ್ ಯೂನಿವರ್ಟಿ ಓದ್ತಾರೆ ಇಂಥ ಇವರು ಮಕ್ಕಳು ಓದ್ತಾರೆ ನಮ್ಮ ಮಕ್ಕಳು ಇಲ್ಲೇ ಪಾಟೀಚೀಲ್ ಹಾಕೊಂಡಲ್ಲೇ ಇಡ್ಕೊಂಡು ಇಲ್ಲೇ ಧರ್ಮ ಧರ್ಮ ಅಂತ ಇವ್ರು ಗುದ್ದಾಡಬೇಕು ಇವರು ಧರ್ಮ ದೇಶದ ಮೇಲೆ ಓಟ್ ತಗೊಂಡು ರೊಕ್ಕ ಮಾಡ್ಕೊಂಡು ಓಡಬೇಕಷ್ಟೇ ಈಗ ಎಷ್ಟು ಹಿಂದೂಗಳು ಈ ದೇಶ ಬಿಟ್ಟು ಹೋಗಿದಾರಂತೆ ಮಾಹಿತಿ ಅಂತ ಜೋಶಿ ಸಾಹೇಬರಿಗೆ ಕೇಳ್ತಾರಾ ಇಪ್ಪತ್ತೈದು ಲಕ್ಷ ಹಿಂದೂಗಳು ಈ ದೇಶವನ್ನ ಪಾಸ್ಪೋರ್ಟ್ ಬಿಟ್ಟು ಹೋಗಿದ್ದಾರೆ ಇದ್ರ ಬಗ್ಗೆ ಯಾರು ಮಾತಾಡ್ಬೇಕು ಮತ್ತೆ ಯಾಕೆ ಬಿಟ್ಟು ಹೋಗೋದರು ಹಿಂದೂಗಳು ಇಪ್ಪತ್ತೈದು ಲಕ್ಷ ಹಿಂದೂಗಳು ಈ ದೇಶದಲ್ಲಿ ಪಾಸ್ಪೋರ್ಟ್ ಸರೆಂಡರ್ ಮಾಡಿ ಹೋಗಿದ್ದಾರೆ ಯಾಕೆ ಬಿಟ್ಟು ಹೋಗ್ತಾ ಇದಾರೆ ಹಿಂದೂಗಳು ಮತ್ತೆ ಕಾರಣ ಏನು ಬೇರೆ ದೇಶದ ಒಂದು ಹಿಂದೂನು ಬರಲಿಲ್ಲ ಎಲ್ಲ ಕಡೆ ಹೋಗಿ ಹೇಳ್ತಾರೆ ಇವರೇ ಗರ್ವಾ ಕರ್ಕೊಂಬರ್ತೀವಿ ಬರ್ತೀವಿ ಗರ್ವಾಪ್ಸಿ ಕರ್ಕೊಂಡ್ಬರ್ತೀವಿ ಅಂತ ಹೇಳಿದ್ರು ಯಾವ ದೇಶದ ಒಬ್ಬ ಹಿಂದೂ ಇಲ್ಲಿ ಬಂದಿದ್ದಾನಂತೆ ಅಮೇರಿಕಾಗೆ ಹೋದಾಗ ಬಹಳ ದೊಡ್ಡದೊಂದು ಪ್ರಚಾರ ಇರ್ತದೆ ಲಂಡನ್ಗೆ ಹೋದ್ರೂ ಪ್ರಚಾರ ಇರ್ತದೆ ಕೆನಡಾಗ ಹೋದ್ರೆ ಪ್ರಚಾರ ಇರ್ತದಂತೆ ಎಷ್ಟು ಜನ ಬಂದರಂತೆ ಇಲ್ಲಿ ಈ ದೇಶದಿಂದ ಇಪ್ಪತ್ತೈದು ಲಕ್ಷ ಜನ ಪಾಸ್ಪೋರ್ಟ್ ಸರೆಂಡರ್ ಮಾಡಿ ಹೋಗಿದ್ದಾರೆ ನಾಚಿಕೆ ಮಾನ ಮರ್ಯಾದೆ ಇಂಥದ್ರ ಬಗ್ಗೆ ಏನನ್ನ ಚರ್ಚೆ ಮಾಡ್ತಾರ ಮಾತಾಡಿ ಕೇಳಿ ನೋಡೋಣ ಈಗ ಸಮೀಕ್ಷೆಯಲ್ಲಿ ಅಕೌಂಟ್ ಯಾಕೆ ಇರಬಾರ್ದು ಈ ಕೇಂದ್ರ ಸರ್ಕಾರ ಕೇಳ್ತಲ್ಲ ನಿಮಗೆ ಕೇಂದ್ರ ಸರ್ಕಾರ ಯಾವ ಮಾಹಿತಿ ನಿಮಗೆ ಎಲ್ಲ ಕೇಳಿದ ಸರ್ಕಾರ ಕೇಳದೆ ಕಂಪಲ್ಸನ್ ಇಲ್ಲ ಏನ್ ಕಂಪಲ್ಸನ್ ಇದೆಯಾ ಯಾಕೆ ಅದರಿಂದ ನಿಮ್ಮ ಆರ್ಥಿಕ ಪರಿಸ್ಥಿತಿ ಅರ್ಥ ಆಗತ್ತೆ ಎಕನಾಮಿಕಲ್ ಸರ್ವೆ ಇರದಿಂದ ಪ್ರಶ್ನೆ ಕೇಳ್ತಿದ್ದೀವಿ ಸೊ ಎನಿ ಕ್ವಶನ್ ವಿಚ್ ಇಸ್ ಆಸ್ಟ್ ಟು ಐಡೆಂಟಿಫೈ ಎಕನಾಮಿಕಲ್ ವೀಕರ್ ಇದರಲ್ಲ ಅನ್ನೋದಕ್ಕದ್ದು ಇದೆ ಇದನ್ನ ಏನ್ ಅನುಕೂಲ ಏನಾಗತ್ತ ಇವರಿಗೆ ಕೊಟ್ರೆ ಇವ್ರಿಗೆ ಅನಾನುಕೂಲ ಏನಾಗತ್ತೆ ಇವ್ರು ಹೇಳ್ತಾ ಇದ್ದಲ್ಲ ಸ್ವಿಸ್ ಬ್ಯಾಂಕ್ ರೊಕ್ಕ ತರ್ತೀವಿ ಅಂತ ಹೇಳಿ ಎಷ್ಟು ಸ್ವಿಸ್ ಬ್ಯಾಂಕ್ ರೊಕ್ಕ ಸ್ವಿಸ್ ಬ್ಯಾಂಕ್ ಬಗ್ಗೆ ಬಹಳ ಮಾತಾಡ್ತಿದ್ರಲ್ಲ ಜೋಶಿ ಸಾಹೇಬ್ರಿ ಒಂದ್ಸಲ ಕೇಳಿ ಭಾರತ ದೇಶದಲ್ಲಿ ಸ್ವಿಸ್ ಬ್ಯಾಂಕ್ ರೊಕ್ಕ ಈಗ ಆಗಿದೆ ನಾಚಿಕೆ ಮಾನ ಮರ್ಯಾದಿ ಬಿಜೆಪಿ ಇದಾರೆ ಏನ್ರಿ ನಾಚಿಕೆ ಮಾನ ಇದೆ ಕೇಳಿ ಅವರಿಗೆ ಹ್ಯಾವ್ ದ ಗಾಟ್ ಎನಿ ಸೇಮ್ ಆನ್ ದ್ ದೇ ಆರ್ ಕ್ಲೇಮಿಂಗ್ ದಟ್ ಎನಿ ಮನಿ ವಿಚ್ ಇಸ್ ದೇರ್ ಔಟ್ಸೈಡ್ ಇಂಡಿಯನ್ ಸ್ವಿಸ್ ಬ್ಯಾಂಕ್ ಟು ಗೇಟ್ ಅಂತ ಹೇಳಿದ್ರು ಇವತ್ತು ಟರ್ಮ್ ಜಾಸ್ತಿ ಆಗಿದೆ ಮೂರು ಪಟ್ ಜಾಸ್ತಿ ಆಗಿದೆ ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ ಮತ್ತೆ ಕಪ್ಪಣ ಎಲ್ಲ ಮತ್ತೆ ಇದೇ ಕಪ್ಪಣ್ಣ